ಸ್ನೇಹಿತರೆ, ಸಾಕಷ್ಟು ಮಂದಿಯನ್ನು ಕಾಡುವ ಸಮಸ್ಯೆಗಳಲ್ಲಿ ತಲೆಹೊಟ್ಟು ಕೂಡ ಒಂದು. ಮುಖ್ಯವಾಗಿ ಚಳಿಗಾಲದಲ್ಲಿ ಈ ಸಮಸ್ಯೆ ಸ್ವಲ್ಪ ಹೆಚ್ಚೇ ಕಾಡುವ ಕಾಡುವುದಿದೆ. ಆದರೆ ತಲೆಹೊಟ್ಟಿನ ಪರಿಹಾರಕ್ಕೆ ಕೆಲವೊಂದು ಹೋಮ್ ರೆಮಿಡೀಸ್ಗಳು ಇಲ್ಲಿವೆ. ಅವುಗಳ ಬಗೆಗಿನ ಮಾಹಿತಿಯನ್ನು ತಿಳಿಯೋಣ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇವು ಬ್ಯಾಕ್ಟೀರಿಯಾ, ಫಂಗಸ್ ವಿರೋಧಿ ಗುಣವನ್ನು ಹೊಂದಿದೆ. ತನ್ನ ಔಷಧೀಯ ಮೌಲ್ಯದಿಂದ ಗಮನ ಸೆಳೆದಿರುವ ಬೇವು ತಲೆ ಕೂದಲಿನ ಆರೈಕೆಗೂ ನೆರವಾಗುತ್ತದೆ. ಒಂದು ಕಪ್ ನೀರಿನಲ್ಲಿ ಕೆಲವು ಬೇವಿನ ಎಲೆಗಳನ್ನು ಕುದಿಸಿ ಸೋಸಿ ತಣ್ಣಗಾದ ನಂತರ ಬಳಿಕ ಈ ನೀರಿನಿಂದ ನಿಮ್ಮ ಕೂದಲು ತೊಳೆಯಿರಿ. ವಾರಕ್ಕೆ ಮೂರು ಬಾರಿ ಹೀಗೆ ಮಾಡಿ. ತಲೆಹೊಟ್ಟಿಗೆ ಅದ್ಭುತ ಮನೆಗಳಲ್ಲಿ ನಿಂಬೆ ರಸ ಕೂಡ ಒಂದು. ನಿಂಬೆಯ ಆಮ್ಲೀಯತೆ ನಿಮ್ಮ ಒಣ ನೆತ್ತಿಯ ಮಟ್ಟವನ್ನು ಸಮತೋಲನಗೊಳಿಸುವ ಜೊತೆಗೆ ಹೊಟ್ಟಿನ ಚಿಕಿತ್ಸೆಗೂ ಉತ್ತಮ ಮಾರ್ಗವಾಗಿದೆ. ನಿತ್ಯ ಎರಡು ಚಮಚ ನಿಂಬೆ ರಸದಿಂದ ನಿಮ್ಮ ನೆತ್ತಿಗೆ ಮಸಾಜ್ ಮಾಡಿ ಅಥವಾ ನೆತ್ತಿಯ ಮೇಲೆ ನಿಂಬೆ ರಸ ಹಿಂಡಿ. ಬೇಕಿಂಗ್ ಸೋಡಾ ಕೂಡ ಪ್ರಯೋಜನಕಾರಿಯಾಗಿದೆ. ಅಡುಗೆ ಸೋಡಾವನ್ನು ಕೂದಲಿಗೆ ಉಜ್ಜಿಕೊಳ್ಳಿ ಅಥವಾ ಸ್ವಲ್ಪ ನಿಂಬೆ ರಸದೊಂದಿಗೆ ಬೆರೆಸಿ ನಿಮ್ಮ ನೆತ್ತಿಗೆ ಮಸಾಜ್ ಮಾಡಿ. ಇದರಿಂದ ನೆತ್ತಿಯಿಂದ ಸತ್ತ ಚರ್ಮದ ಕೋಶಗಳನ್ನು ಹೊರಹಾಕುತ್ತದೆ. ಸ್ವಲ್ಪ ಬೆಚ್ಚಗಿನ ನೀರಿನೊಂದಿಗೆ ಬೆರೆಸಿದ ವಿನೆಗರ್ನಿಂದ ನಿಮ್ಮ ಕೂದಲನ್ನು ಸ್ಕ್ರಬ್ ಮಾಡಿ. ತಲೆಹೊಟ್ಟು ಆಗಿ ವಿಭಜನೆಯಾಗುವ ಅನಗತ್ಯ ಚರ್ಮವನ್ನು ವಿನೆಗರ್ ತೊಡೆದು ಹಾಕುತ್ತದೆ ಮತ್ತು ತುರಿಕೆಯನ್ನು ಗುಣಪಡಿಸುತ್ತದೆ. ಹೊಟ್ಟನ್ನು ಉಂಟು ಮಾಡುವ ಫಂಗಸ್ಗಳಿಗೆ ನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗೆಯೇ ಹುಳಿ ಮೊಸರನ್ನು ನಿಮ್ಮ ನೆತ್ತಿಗೆ ಹಚ್ಚಿ ಒಂದು ಗಂಟೆಯ ನಂತರ ನಿಮ್ಮ ಕೂದಲನ್ನು ತೊಳೆಯಿರಿ. ಇದರಿಂದ ಕೂಡ ನಿಮ್ಮ ತಲೆಹೊಟ್ಟು ನಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಮೆಂತೆ ಬೀಜಗಳನ್ನು ರಾತ್ರಿ ಇಡೀ ನೆನೆಸಿ ಮತ್ತು ಮರುದಿನ ಬೆಳಗ್ಗೆ ಅವುಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ನಿಮ್ಮ ನೆತ್ತಿಗೆ ಹಚ್ಚಿ ಒಂದಷ್ಟು ಹೊತ್ತಿನ ನಂತರ ಕೂದಲು ತೊಳೆಯಿರಿ. ಇದನ್ನು ಮೂರು ವಾರಗಳವರೆಗೆ ವಾರಕ್ಕೆ ಎರಡು ಬಾರಿ ಮಾಡಿ. ಹಾಗೆಯೇ ಆಲ್ ಆಲಿವ್ ಆಯಿಲ್ ಬಳಸುವುದರಿಂದ ತಲೆಹೊಟ್ಟಿನ ಸಮಸ್ಯೆ ನಿವಾರಣೆಯಾಗುತ್ತದೆ. ಫ್ರೆಂಡ್ಸ್, ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.